ಕೊಡಗಿನ ಕುಲದೇವರಾದ ಕಾವೇರಿ ಮಾತೆ ಇಗ್ಗುತಪ್ಪ ದೇವರ ಪವಿತ್ರ ನೆಲೆಯಂತೆ ನಾಪೋಕ್ಲುವಿನ ಬೇತು ಗ್ರಾಮದಲ್ಲಿ ಶ್ರೀ ಮಕ್ಕಿ ಶಾಸ್ತಾವು ದೇವನೆಲೆಯಿದೆ. ಭಕ್ತಗಣ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪೂಜಾ ಕಾರ್ಯಗಳನ್ನು ನೆರವೇರಿಸಿಕೊಂಡು ಬರ್ತಿದ್ದಾರೆ. ಈ ಬಾರಿಯೂ ದೇವರ ವಾರ್ಷಿಕ ಉತ್ಸವ ಎರಡು ದಿನಗಳ ಕಾಲ ವಿಜೃಂಭಣೆಯಿಂದ ಜರುಗಿತು. ಶನಿವಾರ ದೇವಾಲಯದ ಆವರಣದಲ್ಲಿ ನಡೆದ ಎರಡು ಪ್ರಮುಖ ಕೋಲಗಳೊಂದಿಗೆ ಉತ್ಸವ ಕೊನೆಗೊಂಡಿತು. ಬೆಳಗ್ಗಿನಿಂದಲೇ ವಿವಿಧ ಕೋಲಗಳು ಶಾಸ್ತಾವು ದೇವರಿಗೆ ಸೇವೆ ಸಲ್ಲಿಸಿದವು. ಬೆಳಗ್ಗೆ ಅಜ್ಜಪ್ಪ ಕೋಲ, ಮಧ್ಯಾಹ್ನ ವಿಷ್ಣುಮೂರ್ತಿ ಕೋಲಗಳು ಗಮನ ಸೆಳೆದವು.
ಹಿಂದೆ ದಿವಸತ್ತು ದಾರ್ತೋದೀಶ್ವರಂಡ ನಿತ್ಯ ಪೂಜೆ ಕಂಡಿತ್ತು, ಚೌಂಡಿಯ ಮೇನ ಕಳಿಯಾಟ ಕಂಡಿತ್ತು, ಐವೇರಿ ಮಂತ್ರಮೂರ್ತಿಗಳ ಕಟ್ಟಿ ಆಡಿತ್ತು, ಹಿಂದೆ ನಾಳು ನೀರ್ಕು ಮಾಡಿತ್ತು, ಉಯ್ನಾಡ ಅಜ್ಜಪ್ಪ ಅಣ್ಣಿತ್ತು, ಕೋಡಪ್ಪ ಕುഞ്ഞ ಮೂರು ನೇರ ಉಂಬಲ್ಲಿ ಅರೆಮುರ್ಕಿ ಕಟ್ಟಿತ್ತು, ಮಾಯ್ತನ ಮರ್ಪಕಾಗ ಅಣ್ಣಿತ್ತು, ಅರಿಯತ್ತಿರುತ್ತೆ ಬೇಲೆಕಾರನ ಕಾಕೆ ಕೊಂಡೆ ಕೂಟಿತ್ತು. ನಿಂಗೆ ಇಂದಿಕ್ಕೆ ನನ್ನ ಪೊಳಿ ಕಂಡಿತ್ತು ಉಳಿರ ಅಲ್ಲ ಹಾಕು. ಅದೇ ಪೋಲ ಕುഞ്ഞಳ ಇನ್ನು ಮೇಲೆ ಹಂಡೆಕ್ ಕೋಡಪ್ಪ ಕುഞ്ഞ ಕೋಡ ಪೊಡಿ ಕಾಂಬಲ್ಲಿ ಕೆತ್ತನೆ ಕೋಡಪ್ಪ ಕುഞ്ഞക്ക്.
ಭಕ್ತರು ದೇವರಿಗೆ ವಿವಿಧ ರೀತಿಯ ಹರಕೆಗಳನ್ನು ಸಲ್ಲಿಸಿದರು. ದೇವಾಲಯದ ವತಿಯಿಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷ ಕುಟ್ಟಂಜೆಟ್ಟಿರ ಶ್ಯಾಮ್ ಬೋಪಣ್ಣ, ತಕ್ಕ ಮುಖ್ಯಸ್ಥ ಕೊಂಡೀರ ಪೊನ್ನಣ್ಣ ವಾರ್ಷಿಕ ಉತ್ಸವದ ನೇತೃತ್ವ ವಹಿಸಿದ್ದರು. ಅರ್ಚಕ ಮಕ್ಕಿ ದಿವಾಕರ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿದರು. ವರ್ಷಕ್ಕೆ ಎರಡು ಬಾರಿ ಮಕ್ಕಿ ಶಾಸ್ತಾವು ನೆಲೆಯಲ್ಲಿ ಉತ್ಸವ ನಡೆಯಲಿದೆ. ಮೇ ತಿಂಗಳ ನಂತರ ಡಿಸೆಂಬರ್ನಲ್ಲಿ ಮತ್ತೊಂದು ಉತ್ಸವ ನಡೆಯಲಿದ್ದು, ಮಣ್ಣಿನಿಂದ ತಯಾರಿಸಿದ ಶ್ವಾನದ ರೂಪವನ್ನು ತಂದು ದೇವನೆಲೆಯಲ್ಲಿ ಒಪ್ಪಿಸುವ ಸಂಪ್ರದಾಯ ಹಿಂದಿನಿಂದಲೂ ರೂಢಿಯಲ್ಲಿದೆ.